ಜಮೀನ್ದಾರ್ ಮಹೇಶ್ ಮನೆಗೆ ಇಬ್ರು ಸೈನಿಕರು ಬಂದಿದ್ರು ಹೇಳಿ ನೀವು ಇಲ್ಲಿ ಬಂದಿರೋ ಕಾರಣ ರಾಜ್ಯದಲ್ಲಿ ಎಲ್ಲ ತಾನೆ ನಾವು ಕೂಡ ಇದೇ ಊರ್ನವ್ರು ಮಾಡಿದ್ರ ಅಂತ ಕೂಡ ಗೊತ್ತು ಅದಕ್ಕೆ ನಿಮ್ಮ ಹತ್ರ ಏನ್ ಕಟ್ತೀನಿ ಅಂದ್ರೆ ನೀವಾಗ ನೀವೇ ಎಲ್ಲ ಒಪ್ಕೊಂಡು ನನ್ ಜೊತೆ ಬಂದ್ರೆ ಒಳ್ಳೇದು ಇವ್ರೇನಾದ್ರೂ ತಪ್ಪು ಮಾಡಿದ್ರಾ ರಾಜರ ಆದೇಶ ಇದು ಅಷ್ಟೇ ಇದಕ್ಕಿಂತ ಹೆಚ್ಚು ನಿಮ್ಗೆ ಏನ್ ಬೇಕು ಸೈನಿಕ ನಿನ್ನ ಮಾತಿನ ಮೇಲೆ ನಿಗಾ ಇರ್ಲಿ ನಿನ್ ಗೊತ್ತಿಲ್ಲ ನೀನ್ ಯಾರತ್ರ ಮಾತಾಡ್ತಾ ಅಂತ ಈ ಇಡೀ ಊರು ಜಮೀನ್ದಾರದ್ದು ಬರವಾಗಿಲ್ಲ ತಾನ್ ಸಿಂಗ್ ನಾನ್ ನಿಮ್ ಜೊತೆ ಬರ್ತೀನಿ ಅಲ್ಲ ನಮ್ಮ ತಂದೆಯವರು ಏನಾದರೂ ತಪ್ಪು ಅದು ಉತ್ತರ ಕೊಡಿ ನಿನ್ ಮಗ ಏನು ಕೇಳ್ತಾ ಸರಸ್ವತಿ ಇದ್ರಲ್ಲಿ ತಾನ್ ಸಿಂಗ್ದು ತಪ್ಪಿಲ್ಲ ಬೇರೆ ಅವ್ರದ್ದು ತಪ್ಪಿಲ್ಲ ನಿಷ್ಠಾವಂತ ಜನರಿಗೆ ಹೀಗಾಗೆ ಆಗುತ್ತೆ ಮತ್ತೆ ಮಗನೇ ಇರುದ್ರಾ ಒಂದು ಮಾತು ಯಾವತ್ತು ನೆನಪಲ್ಲಿರ್ಲಿ ನೀನ್ ಯಾವತ್ತು ಕೇವಲ ನಿನ್ನ ಕೆಲಸ ಮಾಡಬೇಕು ಉಳಿದಿದ್ದೆಲ್ಲ ಆ ದೇವ್ರಿಗೆ ಬಿಟ್ಬಿಡು ಸೇನಾಪತಿ ಮತ್ತೆ ಇಬ್ರು ಸೈನಿಕರು ಮಹೇಶನ ಬಂದಿ ಮಾಡಿ ಕರ್ಕೊಂಡು ಹೋಗ್ತಾರೆ ಸರಸ್ವತಿ ರುದ್ರಗೆ ಹೇಳ್ತಾಳೆ ನಿಮ್ಮ ಅಪ್ಪನ ಗಮನ ಇಟ್ ನೋಡು ಅವ್ರು ಹೇಳಿರೋ ಮಾತುಗಳನ್ನ ಯಾವತ್ತು ಮರಿಬೇಡ ಮತ್ತೆ ಸರಿಯಾದ ಮಾರ್ಗದಲ್ಲಿ ನಡಿಬೇಕು ಯಾವತ್ತು ಮರಿಯಲ್ಲ ಈ ಘಟನೆ ಆಗಿ ಒಂದು ವರ್ಷ ಆಯಿತು ರಾತ್ರಿ ಸಮಯ ಒಂದು ದೊಡ್ಡ ಬಂಗಲೆಯಲ್ಲಿ ಒಂದು ಕಳ್ಳತನ ಆಯ್ತು ಮೂರ್ ಜನ ಕಳ್ಳರು ಆ ಬಂಗಲೆಯಲ್ಲಿ ಒಳಗಡೆ ಬಂದಿದ್ರು ಮತ್ತೆ ತಿಜೋರಿ ಹತ್ರ ನಿಂತಿದ್ರು ಅದ್ರಲ್ಲಿರೋ ಒಬ್ಬ ಕಳ್ಳ ಆ ತಿಜೋರಿಯ ಬಾಗ್ಲನ ತೆಗಿತಾನೆ ತಿಜೋರಿ ತೆಗೆದ್ಬಿಟ್ವಿ ಈಗ ಎಲ್ಲಾ ಹಣನ ತೆಗೆದ್ಬಿಡಿ ಮತ್ತೆ ಆ ಚೀಟಿನಲ್ಲಿ ಹಾಕ್ಬಿಡಿ ನೀವ್ ಹಾಗೆ ಆಗ್ಲಿ ಸರ್ದಾರ್ ಆ ಮೂರು ಜನರು ಕಳ್ರು ಅಲ್ಲಿರೋ ಚಿನ್ನ ಕದ್ದು ಅಲ್ಲಿಂದ ಹೊರಟ ಹೋಗ್ತಾರೆ ರುದ್ರ ಇದು ನಮ್ಮ ಮೂರನೇ ಕಳ್ತನ ಈಗ ನಾವು ಆ ದುಡ್ಡನ್ನ ಏನು ಮಾಡೋದು ಈ ದುಡ್ಡನ್ನ ನಾಳೆ ರಾತ್ರಿ ಮೂರು ಊರಿಗೆ ಹಂಚಿ ಬಿಡ್ಬೇಕು ಅದಾದ್ಮೇಲೆ ಈ ವಿಷಯ ರಾಜನ ತಲುಪೋದು ತಡ ಏನಾಗಲ್ಲ ಅಷ್ಟಕ್ಕೂ ಅವರ ನಿಷ್ಠಾವಂತ ಮಂತ್ರಿಯ ಎಲ್ಲ ಹಣನು ಕಳತನ ಆಗಿದೆ ಮತ್ತೆ ಇಡೀ ಊರ್ನಲ್ಲಿ ಅಭಿಕ್ಷಾರಿ ಕಳ್ಳರ ಬಗ್ಗೆ ಚೆನ್ನಾಗಿ ಗೊತ್ತಾಗಬೇಕು ಮತ್ತೆ ಎಲ್ಲ ಮಕ್ಕಳ ಬಾಯಲ್ಲೂ ನನ್ನ ಹೆಸರೇ ಬರ್ತಾ ಇರುತ್ತೆ ಇದು ಕೇವಲ ಶುರು ಅಷ್ಟೇ ಆ ದಿನ ಏನು ದೂರ ಇಲ್ಲ ರಾಜನ ಸಿಂಹಾಸನ ತಲೆ ಕೆಡಕಾಗೋದು ರುದ್ರ ತನ್ನ ಅಪ್ಪನಿಗೆ ಆಣೆಯನ್ನ ಮಾಡಿದ್ದ ಅವ್ನು ಯಾವತ್ತೂ ತಪ್ಪು ಕೆಲಸ ಮಾಡಲ್ಲ ಅಂತ ಆಣೆ ಮಾಡಿದ್ದ ಅವ್ನು ಇವಾಗ ಸರಿಯಾದ ಮಾರ್ಗ್ದಲ್ಲಿದ್ದಾನೆ ಈ ಕೆಲಸನ ಇವ್ನು ಯಾಕೆ ಮಾಡ್ತಾ ಇದ್ದಾನೆ ಈ ಪ್ರಶ್ನೆಗಳಿಗೆ ಉತ್ತರ ರುದ್ರ ಹತ್ತಿರನೇ ಇದೆ ಈ ಸಮಯದಲ್ಲಿ ರಾಜ ಅರಮನೆಯಲ್ಲಿ ಮಂತ್ರಿ ಈ ದುಃಖದ ವಿಚಾರವನ್ನ ತಗೊಂಡು ಬಂದಿದ್ದ ಮಹಾರಾಜ್ರೆ ಮಹಾರಾಜ್ರೆ ಏನು ವಿಷಯ ಮಂತ್ರಿ ದುಡ್ಡು ನನ್ನ ಪೂರ್ತಿ ಇದ್ದೀಜೋರಿ ಎಲ್ಲಾ ಖಾಲಿ ಮಾಡ್ಬಿಟ್ರು ಮಹಾರಾಜ್ರೆ ಕೇವಲ ಒಂದು ಚೀಟಿ ಬಿಟ್ಟು ಹೋಗಿದ್ದಾರೆ ಏನು ಏನ್ ಬರ್ದಿದ್ದಾರೆ ಆ ಚೀಟಿಯಲ್ಲಿ ಇವಾಗಲೇ ಓದಾಡ್ತೀನಿ ಮಹಾರಾಜ್ರೆ ಮಂತ್ರಿ ಬಡವರ್ ದುಡ್ಡಿಂದ ನೀನು ನಿನ್ನ ಮನೆ ಕಡಿಸಿದ್ಯಾ ಮತ್ತೆ ನಿನ್ನ ನೀತಿಗಳನ್ನ ಮರ್ತು ಬಿಟ್ಟಿದ್ಯಾ ನೀನು ಜನ ಸಮುದಾಯದ ಮಂತ್ರಿ ಆಗ್ಬಿಟ್ಟು ಅವ್ರನ್ನೇ ಲೂಟಿ ಮಾಡ್ತಿದ್ಯಾ ಈ ಎಲ್ಲಾ ದುಡ್ಡನ್ನ ಜನರಿಗೆ ವಾಪಸ್ ಹಂಚಿ ಬಿಡ್ತೀನಿ ಮಾಡಕ್ಕಾಗಲ್ಲ ಈಗ ಅವರಲ್ಲಿ ನ್ಯಾಯ ಕೊಡೋದಕ್ಕೆ ಶಕ್ತಿ ಇಲ್ಲ ನಮ್ಮ ಇಚ್ಛೆಯಿಂದ ಕಳತನ ಮಾಡುವಂತ ಇಚ್ಛಾದಾರಿ ಕಳ್ಳರು ಅಲ್ಲ ದುಷ್ಟ ಯಾರು ಅಂತ ನನ್ನ ಬಗ್ಗೆ ನಾ ಅಪಹಾಸ್ಯ ಮಾಡ್ತಾ ಇದ್ದಾನೆ ಇವನನ್ನ ಆದಷ್ಟು ಬೇಗ ಹುಡುಕ್ಬೇಕು ಮತ್ತೆ ನನ್ನ ಮುಂದೆ ತಂದು ನಿಲ್ಲಿಸ್ಬೇಕು ಹೇ ರಾಜ ಇದು ಮೊದಲನೇ ಕಳ್ತನ ಅಲ್ಲ ಇದಕ್ಕೂ ಮುಂಚೆ ಎರಡು ಸರಿ ಕಳ್ತನ ಆಗಿದೆ ಆಗಿದ ಮೇಲೆ ಇದುವರೆಗೂ ಯಾಕೆ ನನಗೆ ಹೇಳಲಿಲ್ಲ ನೀನು ನಾನು ನಿಮಗೆ ಹೇಳಿದೆ ಮಹಾರಾಜರೇ ಆದರೆ ಆ ಸಮಯದಲ್ಲಿ ನೀವು ಕೆಲ್ಸದಲ್ಲಿದ್ರಿ ಮತ್ ಹೇಳಿದ್ರಿ ಇಂತ ಸಣ್ಣ ಪುಟ್ಟ ವಿಷಯಗಳು ಇಟ್ಕೊಂಡು ನನ್ನ ಹತ್ರ ಬರ್ಬೇಡ ಅಂತ ಹಳೆ ವಿಷಯ ಬಿಡು ಆ ಕಳ್ಳ ನನಗೆ ಸವಾಲ್ ಹಾಕಿದಾನೆ ಆದಷ್ಟು ಬೇಗ ಅವನ್ನ ಹಿಡೀರಿ ಮತ್ತೆ ಅವನ್ನ ಕಾರಾಗೃಹದಲ್ಲಿ ಹಾಕಿ ನಿಮ್ಮ ಮಹಾರಾಜರೇ ರುದ್ರ ತನ್ ಕೋಣಿಯಲ್ಲಿ ಮಲ್ಕೊಂಡಿರ್ತಾನೆ ಅಲ್ಲಿ ಮಲ್ಕಾನ ಮತ್ತೆ ಸುಧಾಮ ಅವನನ್ನ ಎಪ್ಸಕ್ಕಂತ ಬರ್ತಾರೆ ಅರೆ ರುದ್ರ ಏನ್ ಹೋಗ್ಲಿ ಬಿಡು ಸುಧಾಮ ಏನು ಸ್ವಲ್ಪ ಮಲ್ಕೊಳ್ಳಿ ಅಯ್ಯೋ ಯಾಕ್ ಮಲಗ್ಬೇಕು ಊರಿನ ಜನ ಅಲ್ಲ ಇವನ್ಗೆ ಮಲ್ಕೊಳ್ಳೋ ರುದ್ರ ಅಂತ ಕರಿತಾ ಇದ್ದಾರೆ ಮತ್ ಹೇಳ್ತಾ ಇದ್ದಾರೆ ಜಮೀನ್ದಾರ ಮನೆಯಲ್ಲಿ ಇಂತ ಸೋಂಬೇರಿ ಹುಡುಗ ಹೇಗ್ ಹುಡ್ದ ಅಂತ ಗೊತ್ತಾ ಜಮೀನ್ದಾರ ವಿಷಯ ಬೇರೆನೆ ಇತ್ತು ಮತ್ತು ಆ ವಿಷಯ ಇನ್ನೂ ಊರಿನವ್ರ್ಗೆ ಯಾರಿಗೂ ಗೊತ್ತೇ ಇಲ್ಲ ಅದು ಅಲ್ಲದೆ ತಂದೆಯವ್ರು ಇವತ್ತು ದರ್ಬಾರಲ್ಲಾದ ಘಟನೆ ಬಗ್ಗೆ ಹೇಳಿದ್ರು ರುದ್ರನ್ಗೆ ಈ ವಿಷಯ ಕೇಳಿದ ತಕ್ಷಣ ಅವ್ನು ಎಚ್ಚರ ಆಗ್ತಾನೆ ನೋಡು ಕೆಲ್ಸದ ವಿಷಯ ಹೇಳ್ತಿದ್ದಾಗ ಇವನ್ ಕಿವಿ ನೆಟ್ಟಗಾಯಿತು ಹೇಳು ಈಗ ನಿಮ್ಮ ತಂದೆಯವ್ರು ಏನು ಹೇಳಿದ್ರು ರುದ್ರಪ್ಪ ಹೇಳಿರೋ ಮಾತುಗಳನ್ನ ಮಲ್ಕಾನ್ ಹೇಳ್ತಾನೆ ಇದನ್ನ ಕೇಳಿಸ್ಕೊಂಡು ರುದ್ರ ಹೇಳ್ತಾನೆ ರಾಜ ಯಾವತ್ತೂ ಕೂಡ ಜನಗಳ ಸಮಸ್ಯೆ ಕೇಳಲ್ಲ ಅವನ್ ತನ್ನ ಮಂತ್ರಿ ತಿಜೋರಿ ಖಾಲಿಯಾಗಿರೋ ಕಾರಣದಿಂದ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದಾನ ಅಲ್ಲ ಅದೇ ಕಾಳಜಿ ರಾಜ್ಯದಲ್ಲಿರೋ ಜನರ ಮೇಲೆ ಇವತ್ತು ಅವನು ಒಳ್ಳೆ ರಾಜನಾಗಿರ್ತಿದ್ದ ಈಗ ಮುಂದಿನ ಕಳತನ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋಣ ಈ ತಿಂಗಳು ನಾವು ಮೂರ್ ಕಳತನ ಮಾಡೋಣ ಮತ್ತೆ ಈ ಕಳತನ ಎಲ್ ಮಾಡೋದು ಎರಡ್ ಕಳತನ ಮಂತ್ರಿ ಮನೇಲಿ ಮಾಡ್ದಂಗೆ ಮಾಮೂಲಿಯಾಗಿರುತ್ತೆ ಆದ್ರೆ ಮುಂದಿನ ಕಳತನ ತುಂಬಾ ವಿಶೇಷವಾಗಿರುತ್ತೆ ಹೇಳಿರೋ ಹಾಗೆ ರಾಜನ ಅರಮನೆಯಲ್ಲಿ ಅಲ್ಲಿರೋ ವ್ಯಕ್ತಿಗಳ ಮನೆಯಲ್ಲಿ ಕಳತನ ಆಯಿತು ಆದ್ರೆ ರಾಜಕಾಗ್ಲಿಲ್ಲ ಸೇನಾಪತಿ ಇದೇನಾಗ್ತಾ ಇದೆ ನಾ ನಿನ್ಗೆ ಆ ಕಳ್ಳರನ್ನ ಆದಷ್ಟು ಬೇಗ ಹಿಡಿ ಅಂತ ಹೇಳಿದ್ನಲ್ಲ ಯಾಕಿನ್ನು ಆ ಕಳ್ಳನ್ ಕೈಗೆ ಕೋಳ ಹಾಕಿಲ್ಲ ಕ್ಷಮೆ ಇರ್ಲಿ ಮಹಾರಾಜರೇ ಆದ್ರೆ ಅವ್ನು ಯಾರು ಅಂತ ಕಂಡು ಹಿಡಿಯೋದಕ್ಕೆ ನಮ್ಗೆ ಪ್ರಜೆಗಳ ಸಹಾಯ ಕೂಡ ಬೇಕಾಗುತ್ತೆ ಆದ್ರೆ ಯಾರು ಕೂಡ ಅವನ ವಿರುದ್ಧವಾಗಿ ಮಾತಾಡ್ತಾನೆ ಇಲ್ಲ ಆ ಇಚ್ಛಾಧಾರಿ ಕಳ್ಳ ಅವರ ರಕ್ಷಕ ಆಗಿದ್ದಾನೆ ಅವರ ದುಃಖ ನಿವಾರಿಸೋ ನಾಯಕ ಆಗಿದ್ದಾನೆ ಏನು ಎಲ್ಲಾ ಪ್ರಜೆಗಳು ಅವನಿಗೆ ಸಹಾಯ ಮಾಡ್ತಾ ಇದಾರ ರಾಜ ನಾನಾ ಅಥವಾ ಅವನ ಮಹಾರಾಜರೇ ಅವನು ಎರಡು ಚೀಟಿಗಳನ್ನ ಇಟ್ಟು ಹೋಗಿದ್ದಾನೆ ಆ ಚೀಟಿಯಲ್ಲಿ ಏನ್ ಬರ್ದಿದೆ ಮೊದಲನೇ ಚೀಟಿಯಲ್ಲಿ ಏನ್ ಬರ್ದಿದೆ ಅಂದ್ರೆ ರಾಜ ನಿನ್ನ ಎಲ್ಲಾ ಭ್ರಷ್ಟ ಮಿತ್ರರಿಗೆ ಸಮಯ ಬಂತು ಪ್ರಜೆಗಳ ಇಚ್ಛೆಯೇ ನನ್ನ ಇಚ್ಛೆ ಇದು ಕೇವಲ ಕಳತನ ಅಲ್ಲ ಇದು ನಾನು ಜನರಿಗೆ ಕೊಡ್ತಾ ಇರೋ ನ್ಯಾಯ ಈ ಇಚ್ಛೆಗಳೇ ನನಗೆ ಜನ್ಮ ಕೊಟ್ಟಿದ್ದು ನಾನು ಈ ಧಾರಣೆ ಮಾಡಿಕೊಡುವಂತ ಈ ಕಳ್ಳಷ್ಟ ಯಾರು ಅಂತ ನ್ಯಾಯಾಧೀಶ ಮತ್ತೆ ಜನರಿಗೆ ನಾಯಕ ಅನ್ಕೊಂಡಿದ್ದಾನೆ ಇನ್ನೊಂದ್ ಚೀಟಿಯಲ್ಲಿ ಅವನು ಏನ್ ಬರ್ದಿದ್ದಾನೆ ಕೇವಲ ಒಂದು ವಾಕ್ಯ ಮಹಾರಾಜ ಮುಂದಿನ ಕಳತನ ಸೇನಾಧಿಪತಿ ಮನೆಯಲ್ಲಿ ನನಗೆ ಸವಾಲು ಹಾಕ್ತಾನ ವ್ಯಾಪಾರಿ ಧನಾನಂದ್ ಮತ್ತೆ ಅನ್ಯ ಮಂತ್ರಿಗಳ ಮನೆಗೆ ಎಷ್ಟು ಜನ ಮಹಾರಾಜರೇ ಹಾಕಿದೀವೋ ಆಜ್ಞೆ ಆಯಿತು ಒಂದು ವಾರ ಕಳೆದು ಹೋಯಿತು ಮೂರು ಜನ ಕಳ್ಳರು ರಾತ್ರಿ ಹೊತ್ತು ಒಂದು ದೊಡ್ಡ ಬಂಗ್ಲೆ ಮುಂದೆ ಬಂದು ನಿಂತ್ಕೊಂಡಿದ್ರು ಖಂಡಿತ ಹಾಗೆ ಆಯ್ತು ರುದ್ರ ನೀನ್ ಹೇಗ್ ಅನ್ಕೊಂಡಿದ್ಯೋ ಹಾಗೆ ಈಗ ತಂದೆಯವರ ಸರ್ದೇ ಹಿಂದೆ ಸರಿಬೇಕು ಅಂತಿದ್ಯಾ ಇಲ್ಲಪ್ಪ ಯಾವ್ದೇ ಕಾರಣಕ್ಕೂ ಇಲ್ಲ ನನಗೆ ಏನ್ ಬೇಕೋ ತಗೊಂಡೇ ತಗೋತೀನಿ ಧರ್ಮದ ಮಾರ್ಗದಲ್ಲಿ ನಾನು ಒಳ್ಳೆಯವನಾಗಿರೋಕೆ ಇಷ್ಟನೇ ಇಲ್ಲ ಬನ್ನಿ ಮೂರು ಜನ ಕಳ್ಳರು ಬಂಗ್ಳೆ ಒಳಗಡೆ ಹೋಗ್ತಾರೆ ಸುಧಾಮ ಆ ಇಬ್ಬರು ಕಳ್ಳರನ್ನ ತಿಜೋರಿ ಹತ್ರ ಕರ್ಕೊಂಡ್ ಬರ್ತಾನೆ ಇಲ್ಲಿದೆ ತಿಜೋರಿ ಈಗ ಸದ್ಯಕ್ಕೆ ತಿಜೋರಿ ಖಾಲಿ ಮಾಡ್ಬೇಕು ಅಷ್ಟೇ ಮತ್ತೆ ಅದಾದ್ಮೇಲೆ ಎಲ್ಲರೂ ನನಗ್ ಬಿಟ್ಬಿಡಿ ರುದ್ರ ಆ ತಿಜೋರಿಯನ್ನ ತೆಗಿತಾನೆ ಅದರೊಳಗಡೆ ಚಿನ್ನದ ನಾಣ್ಯಗಳು ಮತ್ತೆ ಆಭರಣಗಳು ಇದ್ವು ಮೂರು ಜನ ಸೇರ್ಕೊಂಡು ಅಲ್ಲಿರೋ ಚಿನ್ನವನ್ನ ಕಳತನ ಮಾಡ್ಕೊಂಡು ತಗೊಂಡ್ ಹೋದ್ರು ಯಾರಿಗೂ ಗೊತ್ತಾಗ್ಲಿಲ್ಲ ಯಾವ್ದೇ ಚೀಟಿ ಅಲ್ಲ ಈಗ ಸಂದೇಶ ತಗೊಂಡು ಇಚ್ಛಾದಾರಿ ಕಳ್ಳನೇ ಅಲ್ಲಿಗೆ ಹೋಗ್ತಾನೆ ಮಾರನೇ ದಿನ ಬೆಳಿಗ್ಗೆ ರಾಜನ ಅರಮನೆಯಲ್ಲಿ ಎಲ್ರು ಸೇರಿದ್ರು ಸವಾಲ್ ಹಾಕ್ಬಿಟ್ಟು ಅವನೇ ಬರ್ಲಿಲ್ವಾ ಖಂಡಿತವಾಗ್ಲು ನೋಡಿ ಹೆದರ್ಕೊಂಡಿರ್ಬೇಕು ಮಹಾರಾಜ್ರೆ ಮಹಾರಾಜ್ರೆ ತುಂಬಾ ದೊಡ್ಡ ತೊಂದರೆ ಆಗಿದೆ ಏನಾಯ್ತು ನಿಮ್ಗೆ ತುಂಬಾ ಹತ್ತಿರವಾಗಿರೋ ಮತ್ತೆ ಈ ರಾಜ್ಯದಲ್ಲಿರೋ ದೊಡ್ಡ ವ್ಯಾಪಾರಿಯಾದ ಧನಾನಂದ್ ಮನೆಯಿಂದ ಎಲ್ಲಾ ಹಣ ಕಡತನ ಆಗಿದೆ ಏನು ಹೌದು ಮಹಾರಾಜ್ರೆ ಮತ್ತೆ ಗುಪ್ತಚರರ ಮೂಲಕ ಗೊತ್ತಾಯ್ತು ಎಲ್ಲಾ ಹಣವನ್ನ ಹಂಚಿದ್ದಾರೆ ಅಂತ ಈ ಕಳ್ಳ ಏನೆಲ್ಲ ಕಳ್ತನ ಜನರಿಂದ ವಸೂಲಿ ಮಾಡ್ಬೇಕು ಹೋಗಿ ಮತ್ತೆ ಇಡೀ ಊರ್ನಲ್ಲಿ ಡಂಗೂರ ಸಾರಿಸಿ ಜನ ಎಲ್ಲಾ ದುಡ್ಡನ್ನು ವಾಪಸ್ ಕೊಡ್ಬೇಕು ಇಲ್ಲ ಅಂದ್ರೆ ಪರಿಣಾಮ ಸರಿ ಇರಲ್ಲ ಅಂತ ಹೇಳಿ ಆಗ ಅರಮನೆಯಲ್ಲಿ ರುದ್ರ ಬರ್ತಾನೆ ಹೇ ರಾಜ ಯಾವುದೇ ಆದೇಶ ಕೊಡೋಕು ಮುಂಚೆ ಒಂದು ಸಲ ಯೋಚನೆ ಮಾಡಿ ಯಾರು ನೀನು ಇಲ್ಲಿ ನನ್ನ ಆಗ್ನೇ ಇಲ್ಲದೆ ಮಾತಾಡೋ ಧೈರ್ಯ ಮಾಡ್ತಿದ್ಯಾ ನಿನ್ನ ಜೀವ ಕಳ್ಕೋಬೇಕಾಗುತ್ತೆ ನೀವ್ ಯಾರನ್ನ ಹುಡುಕ್ತಾ ಇದೀರೋ ಮತ್ತೆ ನಿನ್ನೆ ರಾತ್ರಿ ಯಾರ್ ನಿಮ್ಗೆ ಯಾರೋ ಅದು ನಾನೇ ಇಚ್ಛಾದಾರಿ ಕಳ್ಳ ಹೌದಾ ನೀನೆ ನಾವನು ಹ ನಾನೇ ಅದು ನಿನ್ನ ಪದವಿನ ನಿನ್ನ ಕೈಯಿಂದ ಕಿತ್ಕೊಂಡಿರೋನು ಗೊತ್ತಾಯ್ತಾ ಏನ್ ಹೇಳ್ಬೇಕು ಅಂತಿದ್ಯಾ ನೀನು ಯಾವ ಪ್ರಜೆಗಳಿಂದ ಹಣ ವಸೂಲಿ ಮಾಡಬೇಕು ಅಂತ ಹೊಲ್ಟಿದ್ಯೋ ಅವ್ರಿಗೆ ನೀನ್ ಮಾಡ್ತಿರೋ ಎಲ್ಲ ಕೆಲಸಗಳು ಗೊತ್ತಾಗಿದೆ ನಾನು ರಾಜ ಈ ನನ್ನ ಇಚ್ಛೆಯಂತೆ ನಡ್ಕೊಳ್ಬೇಕು ನಾನು ಏನ್ ಮಾಡ್ತೀನೋ ಒಪ್ಕೋಬೇಕು ಮತ್ತೆ ಇದೇ ಪ್ರಜೆಗಳ ಧರ್ಮ ಹೇ ರಾಜ ಧರ್ಮದ ಬಗ್ಗೆ ಮಾತಾಡ್ಬೇಡ ನೀನ್ ಯಾವ ರಾಜಧರ್ಮ ಬಗ್ಗೆ ನಿಭಾಯಿಸಿದ್ಯಾ ಈ ರಾಜ್ಯ ಈ ಭೂಮಿ ನಿನ್ನ ಪೂರ್ವಜರು ಕೊಟ್ಟಿದ್ದಲ್ಲ ನೀನು ಕೇವಲ ಪ್ರಜೆಗಳ ಒಬ್ಬ ಪ್ರತಿನಿಧಿ ಅವ್ರ ಜೀವನ ಹಾಳು ಮಾಡ್ಬಿಟ್ಟು ನಿನ್ನ ತಿಜೋರಿ ತುಂಬಿಸ್ಕೋತಾ ಇದ್ಯಾ ಇದು ಮಹಾಪಾಪ ಇನ್ನು ಮುಂದೆ ರಾಜನಾಗಿರೋಕೆ ಯೋಗ್ಯನಲ್ಲ ಕಿತ್ತಾಕಿ ನಾಲ್ಗೆ ಕಿತ್ತಾಕೆ ಚುನಾವಣೆ ಇರ್ಲಿ ಸೇನಾಧಿಪತಿ ಪಟ್ಟ ತಗೊಂಡ ಮೇಲೆ ನೀವು ರಾಜನ್ ಪರ ನಿಂತ್ಕೋತೀರಾ ಅಥವಾ ಪ್ರಜೆಗಳ ಪರನ ನಮ್ಮ ತಂದೆಯನ್ನ ನಿಮ್ಮ ಕೆಟ್ಟ ಅಧಿಕಾರ ಬಳಸ್ಕೊಂಡು ಕಾರಾಗೃಹಕ್ಕೆ ಹಾಕಿದ್ರಿ ಅದ್ರಿಂದನು ನಿಮ್ ಹೊಟ್ಟೆ ತುಂಬಲಿಲ್ಲ ಇಡೀ ಊರಿನವರನ್ನೆಲ್ಲ ದರೋಡೆ ಮಾಡಿದ್ರಿ ಸೇನಾಧಿಪತಿ ಏನ್ ಯೋಚನೆ ಮಾಡ್ತಾ ಇದೀಯಾ ಕ್ಷಮೆ ಇರ್ಲಿ ಮಹಾರಾಜರೇ ನಮ್ಮ ಸೇನೆ ಕೂಡ ಇದನ್ನ ಯೋಚನೆ ಮಾಡ್ತಾ ಇರೋದು ರುದ್ರ ಅಂದ್ರೆ ಇಚ್ಛಾಧಾರಿ ಕಳ್ಳ ಸರಿ ಅಂತ ನಿಮ್ಮ ಪಾಪ ಈಗ ಎಷ್ಟು ತುಂಬಿದೆ ಅಂದ್ರೆ ನಮ್ಮ ಸೇನೆಯವರು ಕೂಡ ನಿಮ್ಗೋಸ್ಕರ ಪ್ರಾಣ ಕೊಡೋಕೆ ಇಷ್ಟ ಇಲ್ಲ ಇವತ್ತು ಬೆಳಿಗ್ಗೆಯಿಂದಾನೆ ಎಲ್ಲ ಊರು ನಗರಗಳಿಂದ ಸುದ್ದಿ ಬರ್ತಾ ಇದೆ ಪ್ರಜೆ ವಿದ್ರೋಹ ಮಾಡ್ತಾರೆ ಅಂತ ನಾನು ರಾಜ ನಾನ್ ಹೇಳೋ ಆಜ್ಞೆಯನ್ನ ಪಾಲನೆ ಮಾಡೋ ಮಹಾರಾಜರನ್ನ ಕಾರಾಗೃಹಕ್ಕೆ ಹಾಕ್ಬಿಡಿ ಇಲ್ಲ ನೀನ್ ತಪ್ಪು ಮಾಡ್ತಾ ಇದೆಯಾ ನಾನ್ ನಿಮ್ನೆಲ್ಲ ಸುಮ್ನೆ ಬಿಡಲ್ಲ ನಾನು ರಾಜ ಯಾವ ರಾಜ ತನ್ನ ಕರ್ತವ್ಯವನ್ನ ಮರಿತಾನೋ ಅಂತ ರಾಜ ಇಲ್ದೇ ಇದ್ರೆನೆ ತುಂಬಾ ಒಳ್ಳೇದು ರಾಜ ಪ್ರಜೆಗಳಿಗೋಸ್ಕರ ಬದುಕ್ಬೇಕು ಪ್ರಜೆಗಳು ರಾಜಂಗೋಸ್ಕರ ಅಲ್ಲ ಈ ಘಟನೆಯಾದ ಸ್ವಲ್ಪ ತಿಂಗಳುಗಳ ನಂತರ ರುದ್ರಪ್ಪನಾದ ಮಹೇಶನ್ನ ಹೊಸ ರಾಜ ಆಗಿ ಮಾಡ್ತಾರೆ ಆಮೇಲೆ ಆ ಊರಲ್ಲಿ ಸುಖ ಶಾಂತಿಯಿಂದ ಜನರು ವಾಸಿಸ್ತಾರೆ